ಗೆಳೆಯರೇ, punarvi edu sanskarಗೆ ಸ್ವಾಗತ ಸುಸ್ವಾಗತ. ನಮ್ಮ ಕನ್ನಡ ಚಿತ್ರರಂಗದ ಪವರ್ ಸ್ಟಾರ್ puneethrajkumar ಅವರಿಗೆ ಕ್ರಿಕೆಟಿಗನಾದಂತಹ MS Dhoni ಅವರು ಕಾಲ್ ಮಾಡಿ ಏನು ಹೇಳಿದ್ರು ಗೊತ್ತಾ? ಈ ಒಂದು ಮಾಹಿತಿಯನ್ನು ನೋಡೋದಕ್ಕಿಂತ ಮುಂಚೆ ಇನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ಒಂದು ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಪಕ್ಕದಲ್ಲೇ ಕಾಣುವಂತಹ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಹೌದು ಗೆಳೆಯರೇ, ಎಲ್ಲರ ನೆಚ್ಚಿನ ಕ್ರಿಕೆಟಿಗ MS Dhoni ಅವರು puneethrajkumar ಅವರಿಗೆ ಕಾಲ್ ಮಾಡಿ ಕೆಲವೊಂದು ಮಾಹಿತಿಗಳನ್ನು ಹಂಚ್ಕೊಂಡಿದ್ದಾರೆ. ಆ ಮಾಹಿತಿ ಏನಪ್ಪ ಅಂತಂದರೆ, ನಮಗೆ ನಿಮಗೆ ಎಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ ಲಾಕ್ಡೌನ್ ಸಮಯದಲ್ಲಿ ಫಿಟ್ನೆಸ್ ಬಗ್ಗೆ ಹೆಚ್ಚಿನ ಕಾಳಜಿಯನ್ನು ವಹಿಸಿದ್ದಂತಹ ನಟ puneethrajkumar ಅವರು ಅಭಿಮಾನಿಗಳನ್ನು ಕೂಡ ಫಿಟ್ ಆಗಿರಿ ಅಂತ ಕೇಳ್ಕೊಂಡಿದ್ರು. ಹಾಗೆಯೇ ಆರೋಗ್ಯ ಚೆನ್ನಾಗಿದ್ದರೆ ಕೊರೋನಾನ ಫೈಟ್ ಮಾಡಬಹುದು, ವರ್ಕೌಟ್ ಮಾಡಿ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳಿ ಅನ್ನೋ ಸಂದೇಶವನ್ನು ಸಾಮಾಜಿಕ ಜಾಲತಾಣದಲ್ಲಿ ನೀಡಿದ್ರು. ಅಷ್ಟೇ ಅಲ್ಲದೆ ಗೆಳೆಯರೇ, ಜನ ಇನ್ಸ್ಪೈರ್ ಆಗಿ ವರ್ಕೌಟ್ ಶುರು ಮಾಡಲಿ ಅನ್ನೋ ಕಾರಣ ಒಂದಷ್ಟು ತಮ್ಮ ವರ್ಕೌಟ್ ವಿಡಿಯೋಗಳನ್ನು ಸಾಮಾಜಿಕ ಜಾಲತಾಣದಲ್ಲಿ ಹಂಚಿಕೊಂಡಿದ್ರು. ಅಭಿಮಾನಿಗಳು ಪುನೀತ್ರ ಈ ಪ್ರಯತ್ನವನ್ನು ನೋಡಿ ಫಿದಾ ಆಗಿದ್ದೇನೋ ನಿಜ. ಆದರೆ ಇಲ್ಲೊಬ್ಬರು ಕ್ರಿಕೆಟರ್ ಪುನೀತ್ರ ಫಿಟ್ನೆಸ್ಸನ್ನು ನೋಡಿ ಆ ಫಿಟ್ನೆಸ್ ಮೇಲಿಟ್ಟಿರುವಂತಹ ಶ್ರದ್ಧೆಯನ್ನು ಕಂಡು ಇನ್ಸ್ಪೈರ್ ಆಗಿದ್ರು. ಹೌದು ಗೆಳೆಯರೆ, ಪುನೀತ್ರ ವರ್ಕೌಟ್ ವಿಡಿಯೋ ನೋಡಿ ಇನ್ಸ್ಪೈರ್ ಆಗಿರೋದು ಬೇರಾರೂ ಅಲ್ಲ, ಟೀಮ್ ಇಂಡಿಯಾದ ಮಾಜಿ ನಾಯಕ ಮಹೇಂದ್ರ ಸಿಂಗ್ ಧೋನಿ. ಸ್ವತಃ ಮಹೇಂದ್ರ ಸಿಂಗ್ ಧೋನಿ ಅವರೇ puneethrajkumar ಅವರಿಗೆ ಕಾಲ್ ಮಾಡಿ, ನಿಮ್ಮ ಒಂದು ಪ್ರಯತ್ನ ತುಂಬ ಅದ್ಭುತವಾಗಿದೆ, ಹಾಗೆ ನಿಮ್ಮ ಒಂದು ಫಿಟ್ನೆಸ್ ಕೂಡ ನಮಗೆ ಒಂದು ಮಾದರಿ ಅಂತ ತಿಳಿಸಿದ್ದಾರೆ. ಯುವರತ್ನ ನಿರ್ದೇಶಕ ಸಂತೋಷ್ ಆನಂದರಾಮ್ ಫಿಟ್ನೆಸ್ ಬಗ್ಗೆ ಮಾತು ಬಂದಾಗ ಈ ವಿಚಾರ ಬಿಚ್ಚಿಟ್ಟಿದ್ದಾರೆ. ಕ್ಯಾಪ್ಟನ್ ಕೂಲ್ ಇನ್ಸ್ಪೈರ್ ಆಗಿದ್ದು ಮಾತ್ರವಲ್ಲದೆ ಪುನೀತ್ಗೆ ಕಾಲ್ ಮಾಡಿ ಮಾತನಾಡಿದ್ದಾರೆ ಅಂದಿದ್ದಾರೆ ಸಂತೋಷ್ ಆನಂದರಾಮ್ ರವರು. ಅದು ಏನೇ ಇರಲಿ, ಲಾಕ್ಡೌನ್ ಸಮಯದಲ್ಲಿ ಪುನೀತ್ ಸರ್ ಅವರ ವರ್ಕೌಟ್ ವಿಡಿಯೋ ನೋಡಿ ಧೋನಿಯವರೇ ಸ್ವತಃ ಮಾತಾಡಿರೋದು ನಿಜಕ್ಕೂ ಕೂಡ ಸಂತಸದ ವಿಚಾರ. ಪುನೀತ್ ಸರ್ ಕಾಮನ್ ಫ್ರೆಂಡ್, ಒಬ್ಬರು ಧೋನಿಗೆ ಫ್ರೆಂಡ್, ಸೊ ಅವರು ವಿಡಿಯೋ ತೋರಿಸಿದಾಗ ಧೋನಿಯವರು ಪುನೀತ್ ಸರ್ ಜೊತೆ ಮಾತಾಡಿದ್ದಾರೆ ಅಂತ puneethrajkumar ಮುಂದೆಯೇ ನಿರ್ದೇಶಕ ಸಂತೋಷ್ ಆನಂದರಾಮ್ ಈ ವಿಚಾರವನ್ನು ಬಹಿರಂಗಪಡಿಸಿದ್ದಾರೆ. ಅದೇನೇ ಇರಲಿ ಗೆಳೆಯರೆ, ಪವರ್ ಸ್ಟಾರ್ puneethrajkumar ಹಾಗೂ MS Dhoni ಅವರ ಸ್ನೇಹ ಇದೇ ರೀತಿ ಸದಾಕಾಲ ಹಸಿರಾಗಿರಲಿ ಎನ್ನುವುದೇ ಅಭಿಮಾನಿಗಳ ಆಶಯವಾಗಿದೆ. ನೀವೇನಾದ್ರೂ ಕೂಡ MS Dhoni ಅಥವಾ puneethrajkumar ರವರ ಅಭಿಮಾನಿಯಾಗಿದ್ದರೆ ಈ ಒಂದು ವಿಡಿಯೋದ ಬಗ್ಗೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಧನ್ಯವಾದಗಳು.